ರೇಣುಕಾಸ್ವಾಮಿಯನ್ನ ಇಲ್ಲಿ ಯಾರು ಪಾಯಿಂಟ್ ಔಟ್ ಮಾಡ್ತಾ ಇಲ್ಲ, ದರ್ಶನ್ ಅವ್ರನ್ನ ಮಾತ್ರ ಫೋಕಸ್ ಮಾಡ್ತಾ ಇದ್ದಾರೆ.
ತಪ್ಪಲ್ಲಿ ತುಂಬ ದೊಡ್ಡ ತಪ್ಪು ಮಾಡಿರೋದೇ ರೇಣುಕಾಸ್ವಾಮಿ ಅವರು. ಯಾವುದೇ ವ್ಯಕ್ತಿಗೆ ಅಶ್ಲೀಲವಾಗಿ ಮೆಸೇಜ್ಗಳನ್ನು ಹಾಕುವಂಥದ್ದು, ಅಶ್ಲೀಲ ಸಂಭಾಷಣೆ ಮಾಡುವಂಥದ್ದು ದೊಡ್ಡ ತಪ್ಪು. ಯಾವುದೋ ಹೆಣ್ಮಗಳಿಗೆ ಚುಡಾಯಿಸಿದ್ರೇ ನೀವು ಬಿಡಲ್ಲ. ತಾನು ಪ್ರೀತಿಸಿದ ಹುಡುಗಿಗೆ ಯಾವನೋ ಒಬ್ಬ ಮಾಡ್ತಾನೆ, ಯಾವ ಗಂಡಸು ಸುಮ್ಮನೆ ಇರೋದಿಲ್ಲ. ನಾವು ಸುಮ್ಮನೆ ವಾರ್ನ್ ಮಾಡೋಣ ಅಂತ ಕರೆಸ್ತೋ, ಅದು ದುರ್ಘಟನೆ ನಡೆದೋಯ್ತು ಅಂತ.
ರೇಣುಕಾಸ್ವಾಮಿ ಅವರಿಗೆ ಒಂದು ಫ್ಯಾಮಿಲಿ ಇದೆ ಅನ್ನೋದಾದ್ರೆ ದರ್ಶನ್ ಅವ್ರಿಗೂ ಕೂಡ ಒಂದು ಫ್ಯಾಮಿಲಿ ಇದೆ.
ರೇಣುಕಾಸ್ವಾಮಿನೇ ಮೂಲ ಆಗಿರೋದ್ರಿಂದ ರೇಣುಕಾಸ್ವಾಮಿದೇ ತಪ್ಪಿರುವಂಥದ್ದು. ಇಲ್ಲಿ ನಾವು ಮೇಯ್ನಾಗಿ ದರ್ಶನ್ ಅವ್ರನ್ನ, ಪವಿತ್ರ ಗೌಡರನ್ನ ದೂಷಣೆ ಮಾಡಿ ಮತ್ತೊಂದು ಮಗದೊಂದು ಏನು ಇದಲ್ಲ. ಯಾವುದೋ 2-3 ಚಾನಲ್ ಅವರು ಅವರೇ ಮೇಧಾವಿಗಳಾಗ್ಬಿಟ್ರು. ಒಬ್ಬ ವ್ಯಕ್ತಿ ಅವನು karnataka ದಲ್ಲಿ ಆ ಮಟ್ಟಿಗೆ ಹೆಸರು ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಅಭಿಮಾನಿಗಳನ್ನ ಫಾಲೋ, ಇವ್ರ ಕಷ್ಟ ಎಷ್ಟಿರುತ್ತೆ ಹೇಳಿ ನೋಡೋಣ.
ರೇಣುಕಾಸ್ವಾಮಿ ಅವ್ರದ್ದು ಕೂಡ ತನಿಖೆ ಮಾಡಿದಾಗ ಅವರು ಮೆಸೇಜ್ ಮಾಡಿರುವಂಥದ್ದು ಸತ್ಯ. ಒಂದಷ್ಟು cinema ನಟಿಯರಿಗೆ, ಒಂದಷ್ಟು ಹೆಣ್ಮಕ್ಳಿಗೆ ಮೆಸೇಜ್ ಮಾಡಿರುವಂಥದ್ದು, ತುಂಬ ವಲ್ಗರಾಗಿ ವೀಡಿಯೋಸ್ಗಳಾಗಿರ್ಬೋದು, ಇದೆಲ್ಲ ಮಾಡಿರುವಂಥದ್ದು. ಈ ಒಂದು ಮೂಲ ಕಾರಣ ರೇಣುಕಾಸ್ವಾಮಿ ಆಗ್ತಾರೆ. ಆದರೆ ಈಗ ಏನಾಗ್ತಿದೆ, ರೇಣುಕಾಸ್ವಾಮಿಯನ್ನ ಇಲ್ಲಿ ಯಾರು ಪಾಯಿಂಟ್ ಔಟ್ ಮಾಡ್ತಾ ಇಲ್ಲ. ಅವ್ರನ್ನ ಫೇಡ್ ಮಾಡಿ ದರ್ಶನ್ ಅವ್ರನ್ನ ಫ್ರಂಟ್ ಅವರೇ ಮಾಡಿದ್ದಾರೆ, ಅವರೇ ಇದು ಮಾಡಿದ್ದಾರೆ, ಅವ್ರನ್ನ ಮಾತ್ರ ಫೋಕಸ್ ಮಾಡ್ತಾ ಇದ್ದಾರೆ. ಸೊ ನಾವು ಆ ರೀತಿ ಒಂದು ಮಾನವೀಯತೆ ನೋಡೋದಾದರೆ ರೇಣುಕಾಸ್ವಾಮಿ ಅವರಿಗೆ ಒಂದು ಫ್ಯಾಮಿಲಿ ಇದೆ ಅನ್ನೋದಾದರೆ ದರ್ಶನ್ ಅವ್ರಿಗೂ ಕೂಡ ಒಂದು ಫ್ಯಾಮಿಲಿ ಇದೆ. ಸೊ ಅದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಸರ್?
ಇದರಲ್ಲಿ ಸಂಪೂರ್ಣವಾಗಿ ಹೇಳಬೇಕು ಅಂದರೆ ರೇಣುಕಾಸ್ವಾಮಿ ಅವ್ರದ್ದು ಸಂಪೂರ್ಣವಾಗಿ ತಪ್ಪಿದೆ. ತಪ್ಪಲ್ಲಿ ತುಂಬ ದೊಡ್ಡ ತಪ್ಪು ಮಾಡಿರೋದೇ ರೇಣುಕಾಸ್ವಾಮಿ ಅವರು. ನೋಡಿ, ನಮ್ಮಲ್ಲಿ ಯಾವುದೇ ವ್ಯಕ್ತಿಗೆ ಅಶ್ಲೀಲವಾಗಿ ಮೆಸೇಜ್ಗಳನ್ನು ಹಾಕುವಂಥದ್ದು, ಅಶ್ಲೀಲ ಸಂಭಾಷಣೆ ಮಾಡುವಂಥದ್ದು ದೊಡ್ಡ ತಪ್ಪು. ಆಮೇಲೆ ನಾನು ಆ ಮರ್ಡರ್ ಕೇಸ್ ಆದಂಥ ಸಂದರ್ಭದಲ್ಲಿ ಎಷ್ಟೊಂದು ಜನ ಅಬ್ಸರ್ವ್ ಮಾಡಿದ್ರೆ, ಒಬ್ಬ ಕೊಲೆಯಾದಂಥ ವ್ಯಕ್ತಿ ಅವನು. ಅದು ಸಾಮಾನ್ಯವಾಗಿ ಏನಾಗೋದು ಗೊತ್ತಾ, ಸಮಾಜದಲ್ಲಿ ಯಾವುದೋ ಒಂದು ನೆಗ್ಲಿಜೆನ್ಸಿ, ಆಕ್ಸಿಡೆಂಟ್, ಡೆತ್ ಆಗಿರ್ಬೋದು, ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಈಗ ಮತ್ತೊಂದು ಮಗದೊಂದು ಆಗಿದ್ದಾಗ ಫಂಡ್ಗಳನ್ನು ಕಲೆಕ್ಷನ್ ಮಾಡ್ತಾರೆ, ದೇಣಿಗೆಯನ್ನು ಕಲೆಕ್ಷನ್ ಮಾಡ್ತಾರೆ. ಯಾವುದೋ 2-3 ಚಾನಲ್ ಅವರು ಅವರೇ ಮೇಧಾವಿಗಳಾಗ್ಬಿಟ್ರು. ಈಗ ಒಬ್ಬ ಅವನು ಆ ಥರ ಮಾಡಿದ್ರಿಂದನೇ ತಪ್ಪು ಅಲ್ಲಿ ಸ್ಟಾರ್ಟ್ ಆಗಿದ್ದು ಅಲ್ವಾ. ಆ ಕೊಲೆಯಾದಂಥ ಮನೆಯ ವ್ಯಕ್ತಿಗೆ ಒಂದು ಕ್ರಿಮಿನಲ್ ಕೇಸ್ ನಡೀತಾ ಇರುವಂಥ ಸಂದರ್ಭದಲ್ಲಿ ಕೊಲೆಯಾದಂಥ ವ್ಯಕ್ತಿಗೆ ದೇಣಿಗೆಯನ್ನು ಸಂಗ್ರಹ ಮಾಡಿ ಕೊಟ್ರಲ್ಲ ಚಾನಲ್ಗಳು, ಇದು ಎಷ್ಟು ಮಟ್ಟಿಗೆ ಸರಿ? ಲಕ್ಷಾಂತರ ಕೊಲೆಗಳು ನಡೆದಿದೆ, ಲಕ್ಷಾಂತರ ಕೇಸಸ್ಗಳು ನಡೆದಿದೆ, ಭಾರತ ದೇಶಾದ್ಯಂತ ನಡೆದೋಗಿದೆ. ಇವರೊಬ್ಬರು ಸೆಲೆಬ್ರಿಟಿ ಅನ್ನೋ ಮಾತ್ರಕ್ಕೆ ಯಾವುದೋ ಒಬ್ಬ ಇದನ್ನು ಮಾಡಿಬಿಟ್ಟು ಇದು ಮಾಡಿದ್ರಲ್ಲ, ಇದು ಮಾನವೀಯತೆ ದೃಷ್ಟಿಯಿಂದನೂ ತಪ್ಪು, ಕಾನೂನಾತ್ಮಕ ದೃಷ್ಟಿಯಿಂದನೂ ತಪ್ಪು. ಅಲ್ಲಿ ಅವ್ರ ಪಾಡಿಗೆ ಅವ್ರು ಇದ್ದಿದ್ರೆ ಇವ್ರ ಪಾಡಿಗೆ ಇವ್ರು ಇರ್ಬೋದಿತ್ತು. ನೋಡಿ, ಒಬ್ಬ ವ್ಯಕ್ತಿ ಒಂದು ಹೆಣ್ಣನ್ನು ಯಾವ ರೀತಿ ಬೇಕಾದ್ರೂ ಅವನು ಇಟ್ಕೋಬೋದು, ಅದು ಅವ್ರ ಇಷ್ಟ, ಅದು ಪರ್ಸ್ನಲ್ ಅಂತ ಕರಿತೀವಿ. ಒಂದು ಅಕ್ಕನಾಗಿ, ತಂಗಿಯಾಗಿ, ಪ್ರೇಯಸಿಯಾಗಿ, ಅಥವಾ ಈ ಥರ ಅನೈತಿಕ ಸಂಬಂಧ ಇರ್ಬೋದು, ಹೆಂಡತಿ ಆಗಿರ್ಬೋದು. ನೋಡಿ, ನಮ್ಮಲ್ಲಿ ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬ ಗಂಡಸು ಸಹ ಸುಮ್ಮನೆ ನೀವು ರೋಡಲ್ಲಿ ಹೋಗ್ತಾ ಇರ್ತೀರ, ಯಾವುದೋ ಹೆಣ್ಮಗಳಿಗೆ ಚುಡಾಯಿಸಿದ್ರೇ ನೀವು ಬಿಡಲ್ಲ. ಇದು ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬ ಗಂಡಸು ಆಗುವಂಥದ್ದಲ್ವ.
ಹೌದು,
ಯಾವುದೋ ಒಂದು ಹೆಣ್ಮಗು ಗಾಡಿನಲ್ಲಿ ಬಿದ್ದುಬಿಟ್ರೆ 50-100 ಜನ ಹೋಗ್ಬಿಟ್ಟು ಸುತ್ತಾಕೊಂಡು ಪಾಪ ಎತ್ತಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಇಷ್ಟು ಪ್ರೊಟೆಕ್ಷನ್ ಮಾಡ್ತಾರಲ್ವ. ಈ ಥರ ಮಾಡುವಂಥ ಸಂದರ್ಭದಲ್ಲಿ ತಾನು ಪ್ರೀತಿಸಿದ ಹುಡುಗಿಗೆ ಯಾವನೋ ಒಬ್ಬ ಮಾಡ್ತಾನೆ, ಯಾವ ಗಂಡಸು ಸುಮ್ಮನೆ ಇರೋದಿಲ್ಲ. ಅದು ನಾವು ಸ್ಟೇಟ್ಮೆಂಟಲ್ಲಿ ನೋಡಿದ್ದೀವಿ. ನಾವು ಸುಮ್ಮನೆ ವಾರ್ನ್ ಮಾಡೋಣ ಅಂತ ಕರೆಸ್ತೋ ಅದು ದುರ್ಘಟನೆ ನಡೆದೋಯ್ತು ಅಂತ. ಇದು ಆಗಿದ್ರೂ ಆಗಿರ್ಬೋದು, ಆಗದೇನೋ ಇರ್ಬೋದು.
ಇದ್ರೂ ಇರ್ಬೋದು.
ಆ ಕೋಪ ಏನಾಗುತ್ತೆ ಗೊತ್ತಾ? ಈಗ ಸಾಮಾನ್ಯವಾಗಿ ಹುಡುಗರು ಮಾತಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಏಯ್ ಕರೆದೇನೋ ವಾರ್ ಮಾಡು ಅಂತ ಅಂದಿರ್ತಾರೆ. ಅಲ್ಲಿ ಘಟನೆಗಳಾಗೋಗ್ತದೆ, ಏನೋ ಗುರಾಯಿಸೋದು ಮತ್ತೊಂದು ಮಗದೊಂದು ಆದಂಥ ಸಂದರ್ಭದಲ್ಲಿ ಕೋಪದಿಂದ ಹೊಡೆದಂಥ ಸಂದರ್ಭದಲ್ಲಿ ಅಪರಾಧಗಳು ನಡೆದೋಗ್ತವೆ. ಇಲ್ಲಿ ರೇಣುಕಾಸ್ವಾಮಿ ಅವರದೇ ತಪ್ಪಿರುವಂಥದ್ದು ಆ್ಯಕ್ಚುಲಿ. ಇಲ್ಲಿ ಈ ಎಲ್ಲ ಆಗು ಹೋಗುಗಳಿಗೂ ರೂವಾರಿ ಎಲ್ಲಿಂದ ಸ್ಟಾರ್ಟ್ ಆಯ್ತು ಹೇಳಿ? ವಿಚಾರ ಯಾವುದದು?
ರೇಣುಕಾಸ್ವಾಮಿ
ರೇಣುಕಾಸ್ವಾಮಿನೇ ಮೂಲ ಆಗಿರೋದ್ರಿಂದ ರೇಣುಕಾಸ್ವಾಮಿದೇ ತಪ್ಪಿರುವಂಥದ್ದು. ಇಲ್ಲಿ ನಾವು ಮೇಯ್ನಾಗಿ ದರ್ಶನ್ ಅವ್ರನ್ನ, ಪವಿತ್ರ ಗೌಡ ಅವ್ರನ್ನ ದೂಷಣೆ ಮಾಡಿ ಮತ್ತೊಂದು ಮಗದೊಂದು ಏನು ಇದಲ್ಲ, ಅವ್ರು ಮಾಡಿರೋ ಅವ್ರದ್ದು ಮೇಯ್ನ್ ಇದಕ್ಕೆಲ್ಲ ರೂಪುರೇಷೆನೆ ಬಂದು ಅದೊಂದು ಕೃತ್ಯ ನಡೆದಿರುವಂಥದ್ದು. ಆಮೇಲೆ ಎಷ್ಟೋ ವಿಚಾರಗಳು ನೋಡ್ತೀವಲ್ಲ, ಅವನೇನು ಒಬ್ರಿಗೆ ಮಾಡಿರಲ್ಲ, ನೂರಾರು ಜನಕ್ಕೆ ಮಾಡಿದ್ದಾರೆ, ಆ ಥರ ಈ ಥರ ಅಂತ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದರೆ, ನಾನು ತುಂಬ ಯೋಚನೆ ಮಾಡ್ತಾ ಇರ್ತೀವಿ, ನೀವು ದರ್ಶನ್ ಅವ್ರ ಪರ ಮಾತಾಡಬೇಕು ಅಂದರೆ ರೇಣುಕಾಸ್ವಾಮಿ 3 ತಿಂಗಳು ಗರ್ಭಿಣಿ ಹೆಂಡ್ತಿ ಮತ್ತೊಂದು ಮಗದೊಂದು ಅಂತೆಲ್ಲ ಮಾನವೀಯತೆ ದೃಷ್ಟಿಯಿಂದ ತಗೋತಾರಲ್ಲ, ನಮ್ಮ ಕಾನೂನಲ್ಲಿ ಮಾನವೀಯತೆ ದೃಷ್ಟಿಗೆ ಅದು ಬೆಲೆ ಇಲ್ಲ, ಅದನ್ನು ಅವಕಾಶನೇ ಇಲ್ಲ ನಮ್ಮ ಕಾನೂನಲ್ಲಿ.
ಅವಕಾಶ
ಬಟ್ ನಮ್ಮಲ್ಲಿ ಏನಾಗುತ್ತೆ, ಆ ಹೆಣ್ಣು ಮಕ್ಕಳು ನೋಡುವಂಥದ್ದು ಇವಂದು ನೋಡಬೇಕಲ್ಲ, ಒಬ್ಬ ಸೆಲೆಬ್ರಿಟಿ, ಒಬ್ಬ ವ್ಯಕ್ತಿ ಅವನು karnataka ದಲ್ಲಿ ಆ ಮಟ್ಟಿಗೆ ಹೆಸರು ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಅಭಿಮಾನಿಗಳನ್ನ ಫಾಲೋ, ಇವ್ರ ಕಷ್ಟ ಎಷ್ಟಿರುತ್ತೆ ಹೇಳಿ ನೋಡೋಣ. ಯಾವುದೋ ಈ ಇಷ್ಟೂ ವರ್ಷಗಳಿಂದ ಮಾಡ್ಕೊ ಬಂದಿದ್ದಂಥ ಹೆಸರನ್ನು ಯಾವುದೋ ಒಬ್ಬ ವ್ಯಕ್ತಿ ಬಂದು ಹಾಳು ಮಾಡ್ಬಿಟ್ನಲ್ಲ, ಇವ್ರದ್ದೊಂದು ಫ್ಯಾಮಿಲಿ ಇರಲ್ವ ಹಾಗಾದರೆ? ಇವ್ರದ್ದು ನೋಡಿ, ನಮ್ಮಲ್ಲಿ ಸಮಾಜ ಏನಾಗುತ್ತೆ ಅಂದರೆ, ಮುಸ್ಲಿಂ ಲಾನಲ್ಲಿ ಲೀಗಲ್ ಆಗಿ 4 ಜನನ ಮ್ಯಾರೇಜ್ ಮಾಡ್ಕೋಬೋದು ನಮ್ಮಲ್ಲಿ. ಆದರೆ ನಮ್ಮ ಹಿಂದೂ ಲಾನಲ್ಲಿ ಏನಾಗುತ್ತೆ ಅಂದರೆ, ಒಂದು ಮದುವೆ ಅಂತೂ ಲೀಗಲ್ ಅದು, ಇನ್ನು ಬೇರೆ ಅನೈತಿಕ ಸಂಬಂಧಗಳಿಗೆ ಇಟ್ಟರೆ ಇಟ್ಕೋಬೋದು, ಬಿಟ್ಟರೆ ಬಿಡ್ಬೋದು. ನಮ್ಮಲ್ಲಿ ಕಾನೂನು ಕ್ಲಿಯರ್ ಆಗಿದೆ. ಪ್ರೀತಿಪೂರ್ವಕವಾಗಿ ನೀವು ಎಷ್ಟು ಜನರ ಜೊತೆಗಳು ಬೇಕಾದ್ರೂ ಸಂಬಂಧಗಳನ್ನು ಇಟ್ಕೋಬೋದು, ಅದು ಅವ್ರವ್ರು ಪ್ರೀತಿ ವಿಶ್ವಾಸ, ಅದು ನೀವೇನಾದ್ರು ಮಾಡ್ಕೊಳ್ಳಿ, ಅದು ಅವ್ರಿಗೆ ಬಿಟ್ಟಿದ್ದು. ಬಟ್ ಆದರೆ ಇಲ್ಲಿ ದರ್ಶನ್ ಅವ್ರನ್ನೇ ಮೂಲ ಅಪರಾಧಿ ಅಂತ ನೋಡುವಂಥದ್ದು, ಅವ್ನು ನಿರಪರಾಧಿ ಅಂತ ನೋಡುವಂಥದ್ದು, ಅವ್ನಿಗೆ ಮಾನವೀಯತೆ ತೋರಿಸುವಂಥದ್ದು, ಆಮೇಲೆ ಅವ್ರ ಅಕೌಂಟಿಗೆ ದುಡ್ಡು ಹಾಕ್ಸಿದ್ದು, ಇದೆಲ್ಲ ತುಂಬ ದೊಡ್ಡ ತಪ್ಪು ಆ್ಯಕ್ಚುಲಿ. ಅವರು ಅಪರಾಧ ಕಾನೂನಲ್ಲಿ ಇದಕ್ಕೆಲ್ಲ ಮಾನದಂಡನೇ ಇಲ್ಲ, ಇದಕ್ಕೆಲ್ಲ ಇದು ಅವಕಾಶಗಳಿಲ್ಲ. ಬಟ್ ರೇಣುಕಾಸ್ವಾಮಿಯಿಂದನೇ ಎಲ್ಲ ಇದಾಗಿರೋ, ರೇಣುಕಾಸ್ವಾಮಿ ಮಾಡಿರೋದೇ ತುಂಬ ದೊಡ್ಡ ತಪ್ಪದು ಆ್ಯಕ್ಚುಲಿ. ಯಾವ ಹೆಣ್ಮಕ್ಳಿಗೂ ಆ ಥರ ಕಳಿಸುವಂಥದ್ದು, ಅವಾಚ್ಯವಾಗಿ ಮಾತಾಡುವಂಥದ್ದು, ಅಶ್ಲೀಲ ಮೆಸೇಜ್ ಮಾಡುವಂಥದ್ದು, ಯಾರು ಒಪ್ತಾರೆ ಇದನ್ನು?
ಮೇಂಟೈನ್ ಮಾಡ್ತೀನಿ.
ಅದು ಯಾರು ಹೇಳುವಂಥದ್ದು, ಯಾವ ಕಾನೂನಲ್ಲಿದೆ? ಅಕಸ್ಮಾತ್ ಆ ಥರ ಮಾಡ್ತಿದ್ದ ಅಂತ ಅವರು ಹೆಂಡ್ತಿಗೆ ಗೊತ್ತಾಗ್ಬಿಟ್ಟಿದ್ರೆ ಹೆಂಡ್ತಿ ಗೊತ್ತಾಗಿದ್ರೆ ಇಮಿಡಿಯೇಟ್ ಡೈವೋರ್ಸ್ ಆಗ್ತಿತ್ತು, ಇಮಿಡಿಯೇಟ್ ಮನೆಗಳಲ್ಲಿ ಗಲಾಟೆ ಆಗ್ತಿತ್ತು. ಒಂದು ಹೆಣ್ಣು ಮಗಳಿಗೆ, ಯಾವುದೋ ಹೆಣ್ಮಕ್ಳಿಗೆ ಈ ಥರ ಮಾತಾಡ್ತಾರೆ, ಅವ್ರ ತಂದೆ ತಾಯಿ, ಇವತ್ತು ತಂದೆ ತಾಯಿ ಎಷ್ಟೊಂದು ಮಾತಾಡ್ತಾರಲ್ಲ, ನನ್ನ ಮಗ ಈ ಥರ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಿದ್ದ ಅಂದರೆ ಅಕ್ಕಪಕ್ಕದವ್ರ ಮಕ್ಕಳಿಗೆ ಅಲ್ವಾ? ಇದು ಯೋಚನೆ ಮಾಡಬೇಕಲ್ವಾ? ಅಕಸ್ಮಾತ್ ಫಸ್ಟೇ ಏನಾದ್ರು ಹೇಳಿ ಮಾಡಿಸಿದ್ರೆ ಎಲ್ಲ ಸರೋಗ್ತಿತ್ತು. ಇದೇನಾಗಿತ್ತು, ಒಂದು ಸ್ವಲ್ಪ ಮುಂದುವರೆದ ಇದಾಗಿದ್ದರಿಂದ ಎಲ್ಲದಕ್ಕೂ ಅಂತಿಮ ಆಗಿಬಿಟ್ಟಿದೆ ಅಷ್ಟೆ.
ಅಲ್ಲಿ ಅದನ್ನು ಇನ್ನೊಂದು ರೀತಿ ಬಿಂಬಿಸಕ್ಕೆ ನೋಡಿದ್ರು. ಏನಂದರೆ ದರ್ಶನ್ ಅವರ ಅಭಿಮಾನಿ ರೇಣುಕಾಸ್ವಾಮಿ, ದರ್ಶನ್ ಅವರನ್ನ ಇವ್ರ ಜೊತೆ ಅಂದರೆ ಪವಿತ್ರ ಗೌಡನ ಬೇರೆ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಈ ರೀತಿ ಮಾಡಿದ್ರು ಅಂತ ಹೇಳಿ.
ಪವಿತ್ರ ಗೌಡನಿಂದ ಬೇರ್ಪಡೆ ಮಾಡೋದಕ್ಕೆ
ಆ ರೀತಿ ಇದ್ದಿದ್ರೆ ಇವರು ಒಬ್ರಿಗೆ ಮಾಡಬೇಕಾಗಿತ್ತು. ಸಾಕಷ್ಟು ಬೇರೆ ನಟರಿಗೆಲ್ಲ ಮಾಡಿರುವಂಥದ್ದು, ಹೆಣ್ಮಕ್ಳಿಗೆ ಮಾಡಿರುವಂಥದ್ದು. ಈತನ ಮೆಂಟಲಿಟಿ ಬಹುಶಃ ಎಲ್ರಿಗೂ ಮಾಡುವಂಥ
ನಮ್ಮಲ್ಲಿ ನೋಡಿ, ಈ ಹೇಳಿಕೆಯಷ್ಟು ತಪ್ಪು ಹೇಳಿಕೆ ಇನ್ನೊಂದಿಲ್ಲ. ನಮ್ಮಲ್ಲಿ ಹೇಗೆ ಗೊತ್ತಾ ಕಾನೂನು, ನೀವು ಯಾವುದೋ ಒಂದು ಶ್ರೀಮಂತನ ಮನೆಯಿಂದ ಕಳ್ಳತನ ಮಾಡ್ಕೊ ಬಂದ್ಬಿಟ್ಟು ಬಡವ್ರ ಮನೆ ಕೊಡೋದು ಎಷ್ಟೋ ಮಟ್ಟಿಗೆ ಸರಿ ಹೇಳಿ ನೋಡೋಣ. ಇದು ಕಾನೂನಲ್ಲಿ ಕಾನೂನೇ, ತಪ್ಪು ತಪ್ಪೇನೆ. ಹಂಗಂತ ಸಂಪಾದನೆ ಮಾಡಿ ಬದುಕಬೇಕಾದವ್ರು ಅವರು. ಹಂಗಂತ ಶ್ರೀಮಂತನ ಮನೆಯಿಂದ ಹೊಡೆದು ಬಡವನ ಮನೆ ಕೊಡಿ ಅಂತ ಯಾವ ಕಾನೂನು ಹೇಳುತ್ತೆ? ಈಗ ಕಷ್ಟಪಟ್ಟು ಶ್ರೀಮಂತರಾಗಿರ್ತಾರೆ, ಕಷ್ಟಪಟ್ಟಿರ್ತಾರೆ, ಅವ್ರು ಏನಾದ್ರು ಮಾಡ್ಕೊಂಡಿರ್ಬೋದು, ಕಷ್ಟಪಟ್ಟು ಶ್ರೀಮಂತ ಆಗಿರ್ತಾರೆ. ಇವ್ರಿಗೆ ಟ್ಯಾಲೆಂಟ್ ಇರಲ್ಲ, ಶಕ್ತಿ ಇರಲ್ಲ, ವಿದ್ಯೆ ಇರಲ್ಲ, ಬಡವರಾಗಿರ್ಬೋದು. ಅದು ಅವರವರ ಸ್ಟೇಟಸ್, ಅದು ಅವರು ಪಡ್ಕೊಂಬಂದಿರೋದು ಅಥವಾ ಪಡಿಬೇಕಾಗಿರುವಂಥದ್ದು. ಇವರು ಇವ್ರ ಜೀವನ ಇವರೇ ನೋಡ್ಕೋಬೇಕು, ಅವ್ರ ಜೀವನ ಅವರೇ ನೋಡ್ಕೋಬೇಕು. ಬೇರೆಯವ್ರ ಜೀವನಕ್ಕೆ ಹೋದಾಗಲೇ ಈ ಥರ ಆಗುವಂಥದ್ದು. ಅವ್ರ ಜೀವನನೇ ಈಗ ಯಾಕೆ ಹೇಳಿ ಅಕೌಂಟಿಗೆ ದುಡ್ಡು ಹಾಕ್ತಾ ಇರೋದು? ಆರ್ಥಿಕವಾಗಿ ಸಬಲೀಕರಣ ಇಲ್ಲ ಅಂತ ತಾನೇ ಅಕೌಂಟಿಗೆ ದುಡ್ಡು ಹಾಕ್ತಿರುವಂಥದ್ದು. ಆರ್ಥಿಕವಾಗಿ ಚೆನ್ನಾಗಿದ್ದಿದ್ರೆ ಈ ಸವಾಸಕ್ಕೆ ಹೋಗ್ತಿರ್ಲಿಲ್ಲ. ಈಗ ನಮ್ಮಲ್ಲಿ ಏನಾಗುತ್ತೆ ಗೊತ್ತಾ, ಕೆಲವೊಬ್ರು ಕೆಲಸ ಮಾಡ್ತಾ ಇರ್ತಾರೆ, ಫ್ಯಾಕ್ಟ್ರಿ ಓನರ್ಗಳಿರ್ತಾರೆ, ಈ ರಿಯಲ್ ಎಸ್ಟೇಟು, ಇಂಡಸ್ಟ್ರಿಯಲು ಡೆವಲಪರ್ಸ್ ಇರ್ತಾರಲ್ಲ, ದಿನಕ್ಕೆ 24 ಗಂಟೆ ಸಾಕಾಗ್ತಾ ಇಲ್ಲ ಅವ್ರಿಗೆ. ಬೆಳಿಗ್ಗೆ ಆಫೀಸಿಗೆ ಬಂದರೆ ಸಂಜೆ ಗಂಟೆ ವರ್ಕ್ ಮಾಡಿರ್ತಾರೆ, ಹೋಗಿ ಎಷ್ಟು ಗಂಟೆಗೆ ನಿದ್ದೆ ಮಾಡಲಿ ಅಂತ ಯೋಚನೆ ಮಾಡ್ತಾರೆ. ಇದೇ ಒಂದು ವರ್ಗ ಇದೆ, ಯೋಚನೆ ಮಾಡಿರ್ತಾರೆ, ಶ್ರಮ ಪಡ್ತಾರೆ, ಅದೇ ರೀತಿ ದುಡ್ಡನ್ನು ಸಂಪಾದನೆ ಮಾಡ್ತಾರೆ, ದೊಡ್ಡ ದೊಡ್ಡ ಕಾರಲ್ಲಿ ಓಡಾಡ್ತಾರೆ. ಅದು ಅವ್ರವ್ರ ಕೆಪಾಸಿಟಿ, ಅವ್ರು ಪಡ್ಕೊಬರುವಂಥದ್ದು, ಅವ್ರು ಪಡೆಯುವಂಥದ್ದು, ಅದು ಶಕ್ತಿ. ಅದು ಇವ್ನು ಯಾಕೆ ಬೇಕಿತ್ತದು? ಈಗ ಸರ್ವೇ ಸಾಮಾನ್ಯ ನಾವು ಹೇಳುವಂಥದ್ದಲ್ವಾ, ಇವ್ರಿಗೆ ಯಾಕೆ ಬೇಕಿತ್ತು? ಕ್ಲೀನಾಗಿ ಅದೆಲ್ಲ ಮೆಡಿಕಲ್ ಸ್ಟೋರಲ್ಲಿ ಏನೋ ಕೆಲಸ ಮಾಡಿದ್ರೆ ಕೆಲಸ ಮಾಡಬೇಕು, ತನ್ನ ಹೆಂಡತಿ ಮಕ್ಳ ಜೊತೆ ತಂದೆ ತಾಯಿ ಜೊತೆ ನೋಡ್ಕೊಂಡು ಚೆನ್ನಾಗಿದ್ದಿದ್ರೆ ಈ ಘಟನೆ ಯಾಕೆ ನಡೀತಿತ್ತು?
ಒಳ್ಳೆ ಹೆಂಡತಿ, ಒಳ್ಳೆ ಜೀವನ ಇತ್ತು.
ಒಳ್ಳೆ ಹೆಂಡತಿ ಒಳ್ಳೆ ಜೀವನ ಅಂದಮೇಲೆ ಕಂಡೋರ್ ಸಂಸಾರಕ್ಕೂ ಒಂದು ಮಾಡೋಕೆ ಅವ್ರು ಯಾರು ರೀ? ಇದು ನಾವು ಯೋಚನೆ ಮಾಡಬೇಕಲ್ವಾ? ನಮ್ಮಲ್ಲಿ ವಿವೇಕಾನಂದ ಅವರು ಒಂದು ಮಾತು ಹೇಳಿದರು, ನೀನು ದೇಶದ ಉದ್ಧಾರ ಮಾಡೋದಲ್ಲ, ನಿನಗೆ ನೀನು ಉದ್ಧಾರ ಮಾಡಿಕೊಂಡು ನೀನು ಒಂದು ಮನೆ ಕಟ್ಟಿಸ್ಕೊ ಫಸ್ಟು. ನೀನು ಒಂದು ಮನೆ ಕಟ್ಟಿಸ್ಕೊಂಡ್ರೆ ಎಲ್ಲರೂ ಅದೇ ಭಾವನೆ, ನನಗೆ ನಾನು ಮನೆ ಕಟ್ಸ್ಕೊಂಡು ನಿಮಗೆ ನೀವು ಮನೆ ಕಟ್ಸ್ಕೊಂಡ್ರೆ ದೇಶ ಅಭಿವೃದ್ಧಿ ಆದಂಗಲ್ವಾ?
ಆಮೇಲೆ ದೇಶನ ಉದ್ಧಾರ ಮಾಡು.
ಈ CM PM ಮನೆ ಕಟ್ಟಿಸ್ಕೊಟ್ಬಿಟ್ಟು ನಾನು ಗುಡಿಸ್ಲಲ್ಲಿದ್ದರೆ ಅದನ್ನು ದೇಶದ ಅಭಿವೃದ್ಧಿ ಅಂತ ಕರಿತೀವ? ಹಾಗಾಗಿ ನಾವು ಕರೆಕ್ಟಾಗಿದ್ದು, ನಾವು ವಿಚಾರವಂತರಾಗಿ, ಎಜುಕೇಟೆಡ್ ಆಗಿ, ನಮಗೆ ನಾವು ಒಳ್ಳೆ ಮನೆ ಕಟ್ಸ್ಕೊಂಡು ಒಳ್ಳೆ ಪ್ರಜೆಯಾಗಿ ಬದುಕಿದ್ರೆ ಇಡೀ ದೇಶನೇ ಚೆನ್ನಾಗಿರುತ್ತೆ. ಈ ಒಬ್ಬ ಪ್ರಜೆಯಿಂದ ನೋಡಿ ಎಷ್ಟು ಪ್ರಜೆಗಳು ಹಾಳಾದ್ರೆ ಇವತ್ತು.
ಅವನು ಒಂದೇ ಒಂದು ಕೆಟ್ಟ ದೃಷ್ಟಿಯಿಂದ ಇವತ್ತು 17 ಮನೆ, 17 ಮನೆ ಪ್ಲಸ್ ಅವ್ರದ್ದು ಗಂಡ ಹೆಂಡತಿ ಅಪ್ಪ ಅಮ್ಮ, ಇಲ್ಲಿ 17 ಮನೆ ಇಂಟು ಎಷ್ಟು ಜನ ಇರ್ತಾರೆ?
17 ಜನ.
ಈಗ ದರ್ಶನ್ ಅವ್ರನ್ನ ನಂಬ್ಕೊಂಡು ಎಷ್ಟು ಪ್ರೊಡ್ಯೂಸರ್ಸ್ ಇದ್ದರು, ಎಷ್ಟು ಕೆಲಸಗಾರರಿದ್ದರು. ಈಗ ಈ 17 ಜನ ಎಷ್ಟು ಬಾರ್ಗಳಿದೆಯಂತೆ, ಕ್ಲಬ್ಗಳಿದೆಯಂತೆ, ಎಷ್ಟು ಮನೆ ಹಾಳಾದೋ ಹೇಳಿ ನೋಡೋಣ. ಇದೆಲ್ಲ ಏನಾಗುತ್ತೆ ಅಂದರೆ, ನಿಮ್ಮ ಕೆಲಸಗಳನ್ನು ನೀವು ಮಾಡ್ಕೊಂಡು ಆರಾಮಾಗಿ, ಕಾನೂನು ಹೇಳೋದೇ ಇದನ್ನು. ಇದು ಅವ್ರ ಪಾಡ್ಗೆ ಅವ್ರು ಇದ್ದಿದ್ರೆ ಎಲ್ಲ ದುರ್ಘಟನೆಗಳು ನಡೀತಾನೇ ಇರಲಿಲ್ಲ.
ನಡೀತಾನೆ ಇರಲಿಲ್ಲ.